A N M R ನ್ಯೂಸ್ಗೆ ಸ್ವಾಗತ. Ramu's furniture paradise, K S R T C depot ಮುಂಭಾಗ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ನಮ್ಮ ಸಂಸ್ಥೆಯು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಚಿಂತಾಮಣಿ ಸೇರಿದಂತೆ ಎರಡು ಜಿಲ್ಲೆಗಳ ಗ್ರಾಹಕರ ಬೇಡಿಕೆಗಳಿಗೆ ಅನುಗುಣವಾಗಿ ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ವಿವಿಧ ಫರ್ನಿಚರ್ಸನ್ನು ಒದಗಿಸುವ ಮೂಲಕ ಉತ್ತಮ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದೇವೆ. ಈಗಿನ ನಮ್ಮ ಚಿಂತಾಮಣಿ ನಗರದ ಶೋರೂಮ್ನಲ್ಲಿ ಆಕರ್ಷಕ furniture, sofa set, dining table, office furnitures, bedroom cots, wardrobes, Sleepwell and Century mattress, sofa mat, bedsheet, pillows ಹಾಗೂ ಮಾಡ್ಯುಲರ್ ಕಿಚನ್, ಮನೆಯ ಎಲ್ಲ ರೀತಿಯ ಇಂಟೀರಿಯರ್ಸ್ ಅನ್ನು ಜರ್ಮನ್ ಯಂತ್ರೋಪಕರಣಗಳಿಂದ ಸ್ವಂತ ಫ್ಯಾಕ್ಟರಿಯ ಮೂಲಕ ಗ್ರಾಹಕರ ಕೈಗೆಟುಕುವ ಬೆಲೆಗಳಲ್ಲಿ ತಕ್ಕಂತೆ ಹದಿನೈದು ದಿನಗಳಲ್ಲಿ ಮಾಡಿಕೊಡಲಾಗುತ್ತಿದೆ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ ರಾಮೂಸ್ ಫರ್ನಿಚರ್ ಪ್ಯಾರಡೈಸ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ಚಿಂತಾಮಣಿ ನಗರದ ವಿವಿಧ ಹಾಸ್ಟೆಲ್ಗಳಿಗೆ ಭೇಟಿ ನೀಡಿದ ಉಸ್ತುವಾರಿ ಕಾರ್ಯದರ್ಶಿ ಡಾಕ್ಟರ್ ಮಂಜುಳಾ. ಚಿಂತಾಮಣಿ ನಗರದ ಹಲವಾರು ಹಾಸ್ಟೆಲ್ಗಳಿಗೆ ಮತ್ತು ಅಂಗನವಾಡಿ ಕೇಂದ್ರಗಳಿಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದಾಗ ಯಾರಿಂದಲೂ ಸಮಸ್ಯೆಗಳ ದೂರು ಬಂದಿಲ್ಲ, ವಿದ್ಯಾರ್ಥಿಗಳಿಂದ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿತು ಎಂದು ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳಾದ ಡಾಕ್ಟರ್ ಮಂಜುಳಾ ಓರವರು ಹೇಳಿದರು. ಚಿಂತಾಮಣಿ ನಗರದ ಚುನಾವಣಾ ರೋಲ್ ಅಬ್ಸರ್ವರ್ ಆಗಿ ಶುಕ್ರವಾರ ಸಂಜೆ ವಿವಿಧ ಹಾಸ್ಟೆಲ್ಗಳಿಗೆ ಭೇಟಿ ನೀಡಿ ತಪಾಸಣೆ ನಡೆಸಿದ ಸಂದರ್ಭದಲ್ಲಿ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಮಂಜುಳಾರವರು, ವಿವಿಧ ಇಲಾಖೆಗಳಿಗೆ ಸಂಬಂಧಿಸಿದ ಅಂಗನವಾಡಿ, ಹಿಂದುಳಿದ ವರ್ಗಗಳ ಹಾಸ್ಟೆಲ್, ಅಂಬೇಡ್ಕರ್ ಹಾಸ್ಟೆಲ್ ಮುಂತಾದ ಕಡೆ ಪರಿಶೀಲಿಸಿ ಸೂಕ್ತ ನಿರ್ದೇಶನಗಳನ್ನು ನೀಡಿದ್ದೇನೆ ಎಂದರು. ಬಹುತೇಕ ಹಾಸ್ಟೆಲ್ಗಳಲ್ಲಿ ಕಳಪೆ ಆಹಾರ, ಊಟದ ಸಮಸ್ಯೆ ಮತ್ತಿತರ ಸಮಸ್ಯೆಗಳು ಇರುತ್ತೆ. ಆದರೆ ನಾವು ಭೇಟಿ ಮಾಡಿದ ಎಲ್ಲ ಹಾಸ್ಟೆಲ್ಗಳಲ್ಲಿರುವ ವಿದ್ಯಾರ್ಥಿಗಳು ಊಟದ ವಿಚಾರದಲ್ಲಿ ಯಾವುದೇ ದೂರು ನೀಡಲಿಲ್ಲ. ಅಂಗನವಾಡಿ ಕೇಂದ್ರವೊಂದರಲ್ಲಿ ಕೋಳಿ ಮೊಟ್ಟೆ ಸಮಸ್ಯೆ ಬಗ್ಗೆ ಸಂಬಂಧಪಟ್ಟವರ ಗಮನಕ್ಕೆ ತಂದು ಸಮಸ್ಯೆ ನೀಗಿಸುವುದಾಗಿ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ಜಿ ಟಿ ನಿಟ್ಟಾಲಿ, ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಡಾಕ್ಟರ್ ಎನ್ ಭಾಸ್ಕರ್, ತಹಶೀಲ್ದಾರ್ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿ, ಸಮಾಜ ಕಲ್ಯಾಣ ಅಧಿಕಾರಿ ಶ್ರೀನಿವಾಸ್ ನಾಯಕ್, ಸಮಾಜ ಕಲ್ಯಾಣ ಇಲಾಖೆಯ ಕೃಷ್ಣಪ್ಪ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹಾಕ್ಕೊಡು ಫ್ರಂಟಿಂದ. ಇಲ್ಲಿಂದ ಮನೆಗೆ ಹೊರಡೋದಿಲ್ಲ.
ರಿಟೈರ್ಡ್ ಆಗಿ ಮನೆಗೆ ಬಂದು ಹೋಗಿದ್ದು.
ಅಷ್ಟೇ ಇಷ್ಟಲ್ಲ.
ನೋಡಿದ್ರೆ ಈ ರೂಮ್ಗಳು ಚಿಕ್ಕ ಚಿಕ್ಕದು ಮಾಡ್ಬಿಡ್ತೀವಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಿದ್ರೆ ದೊಡ್ಡ ವಿಂಡೋಸ್ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಇಲ್ಲಾಂದ್ರೆ ಇಷ್ಟು ಆರು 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 ಜನ
ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಈಗ ಬರ್ತಾರೋ ಚೆನ್ನಾಗಿ.
ದೊಡ್ಡ ದೊಡ್ಡದಾಗಿ ಕಟ್ಟಿದ್ರೆ, ಹಾಲ್ ದೊಡ್ಡದು ಕಟ್ಟರೆ ಡಾರ್ಮಿಟ್ರಿ ಥರ ಚೆನ್ನಾಗಿರುತ್ತೆ ಅದು ಆ್ಯಕ್ಚುಲಿ. ಹಾಂ, ವೆಂಟಿಲೇಷನ್ ಇದೆ, ಪ್ಲಸ್ ಅಲ್ಲಿ ಒಂದು ಎಲ್ಲ ಬರುತ್ತೆ ಮಳೆಯೆಲ್ಲ. ಮತ್ತೆ ಹುಡುಗರು ಸರಿಯಾಗಿ ನೋಡ್ಕೊಳ್ಳಲ್ಲ ಸಾಮಾನೆಲ್ಲ, ಗಲಾಟೆಗಳೆಲ್ಲ ಮಾಡ್ತಿರ್ತಾರ. ಹ್ಞೂ ಹ್ಞೂ ಕುಕ್ಕಿ ಗ್ಲಾಸು ಅವು ಇವೆಲ್ಲ ಹೊಡೆದಾಕೋದು.
ನಮ್ಮ ಕೆ ಡಿ ಪಿಯಲ್ಲಿ ಎಮ್ ಎಲ್ ಎ ಅದನ್ನೇ ಹೇಳ್ತಿದ್ರು ಚಿಕ್ಕಬಳ್ಳಾಪುರದಲ್ಲಿ ಎಲ್ಲ social welfare hostel does not become place for rowdy elements.
ಹ್ಞೂ ಅಲ್ಲ, ಈ ಹುಡುಗರ ಪ್ರಾಬ್ಲಮ್ ಇರಲ್ಲ, ಬೇರೆಯವ್ರು ಬಂದಾಗ ಎಷ್ಟಿದೆ
ಬೇರೆಯವರು ಔಟರ್ಸ್. ಇದೊಂದು ಬೆಡ್ಶೀಟ್, ಒಂದು ಟವಲ್, ವರ್ಷಕ್ಕೆ ಇಷ್ಟು ಕೊಟ್ಟು ಒಂದು ಪಿಲ್ಲೋ ಕವರ್ ಇತ್ತು, ಎಕ್ಸ್ಟ್ರಾವು ಕೊಟ್ಟು.
ಅದು ವರ್ಷಕ್ಕೆ ಮೂರು ವರ್ಷಕ್ಕೆ ಅಂತ ಹೇಳಿಲ್ಲ. ಹ್ಞೂ ಹ್ಞೂ ಇದು ಹಾಸ್ಕೊಳಕ್ಕಾಗಿದೆ, ಎಲ್ಲ ಬೆಡ್ ಮೇಲೆ ಹಾಸ್ಕೊಳಕ್ಕೆ, ಇದು ಒತ್ಕೊಳ್ಳೋದು.
ಹೌದು, ಇದು ಬೆಡ್ ಮೇಲೆ ಓದ್ಕೊಳ್ಳೋಕ್ಕೆ ಇದು ಟವಲ್.
ಜಂಪ್ಖಾನ ಅಂದರೆ ಜಂಪ್ಖಾನ ಇದೆ.
ಜಮ್ಖಾನೂ ಕೊಟ್ಟಿತ್ತು.
ಬೆಡ್ಡೆಲ್ಲ ನಾವೇ ಕೊಡ್ತೀವಲ್ವಾ ಹಾಸ್ಟೆಲಲ್ಲಿ?
ಹೌದು.
ಎಲ್ಲರಿಗೂ ಬೆಡ್ ಇದೆಯಾ? ಹಾಂ, ಚೆನ್ನಾಗಿದೆಯಾ? ಚೆನ್ನಾಗಿ ಓದ್ಕೊಳ್ಳಿ ಅಷ್ಟೇ. ಸರ್ಕಾರ ಇಷ್ಟು ಖರ್ಚು ಮಾಡ್ತಾ ಅಂತ ನಿಮ್ಗೆ ಗೊತ್ತಾಗ್ತಾ ಇದೆಯಾ? ಒಬ್ಬೊಬ್ರಿಗೂ ಅರ್ಥ ಆಗ್ತಾ ಇದೆಯಾ ನಿಮಗೆ? ಏನಕ್ಕೋಸ್ಕರ ಇಷ್ಟು? ಯಾವ್ಯಾವ ಊರು, ಎಲ್ಲಿಂದ ಬಂದಿದ್ದೀರಾ ಎಲ್ಲ? ಯಾವ್ಯಾವ ಊರು?
ಚಲೋ ಚಲೋ.
ಚೇಳೂರು. ಹ್ಞೂ, ಯಾಕೆ ಅಲ್ಲಿಲ್ವಾ ಚೇಳೂರು ಹತ್ರ ಬಂದಿದ್ದಾನೆ?
ಇಲ್ಲ ಮೇಡಮ್, ಚೇಲೂರು ಚಿಂತಾಮಣಿಗೆ ಹತ್ರ ಆಗುತ್ತೆ.
ಹಾಂ,
ಬಟ್ ಚೇಲೂರಲ್ಲಿ ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ ಇಲ್ಲ. ಹಂಗಾಗಿ ಬಾಗೇಪಲ್ಲಿ ದೂರ ಆಗುತ್ತೆ ಅಂತ ಇಲ್ಲಿಗೆ ಬರ್ತಾರೆ.
ದೂರ ಆಗುತ್ತಂತ ಇಲ್ಲಿಗೆ ಬರ್ತಾರೆ.
ಆಲ್ಮೋಸ್ಟ್ ಎಲ್ಲ ಸುಮಾರು seventy to eighty percent private college students.
ಅಲ್ಲೆಲ್ಲ ಹೆಣ್ಮಕ್ಳು ತುಂಬ ಜನ ಡಿಗ್ರಿ ಕಾಲೇಜಿಗೆ ಹೋಗ್ತಾರೆ, ಎಲ್ಲ ವುಮೆನ್ಸ್.
ಹಾಂ, ಹೌದು.
ಅಲ್ಲಿ ಕಾಲೇಜಲ್ಲಿ ಚೆನ್ನಾಗಿ ಪಾಠ ಹೇಳ್ತಾರಾ ಪ್ರೈವೇಟ್ ಕಾಲೇಜಲ್ಲಿ?
ಜನ ತಯಾರಾಗಬೇಕು ಸೆಕೆಂಡ್ ಇಯರ್ ಆದಮೇಲೆ.
ಓಕೆ, ಇಬ್ಬರೇ ಡಾಕ್ಟರ್ ಮಾಡೋ ಓದಕ್ಕೆ ಓದ್ತಾ ಪಿ ಯು ಸಿ ಎಷ್ಟು ಜನ ಇದ್ದೀರಾ ಒಟ್ಟಿಗೆ? ಕೈಯಲ್ಲಿ ಇಂಜಿನಿಯರಿಂಗ್ ಓದ್ತಾರೆ. ಹಾಂ, ಇಂಜಿನಿಯರಿಂಗ್ ಕಾಲೇಜಾ? ಹೌದಾ?
ಕೊಡಿಲ್ಲ.
ಓ, ಎಲ್ಲ ಚೆನ್ನಾಗಿರುತ್ತೆ. ಆಯ್ತಪ್ಪ, ಚೆನ್ನಾಗಿ ಪೇಸ್ಟು ಎಲ್ಲ ಫುಲ್ ಕೊಡೋದು, ಬೆಡ್ಶೀಟ್ ಇರೋದು ಅಂತಲ್ಲ, ಟವೆಲ್ಲು,
ಟವಾಲು, ಬೆಡ್ಶೀಟು, ಸೋಪ್ ಎಲ್ಲ ಬರುತ್ತೆ.
ಬೆಡ್ಶೀಟ್ ಟವೆಲ್ ಎಲ್ಲ ತಿಂಗಳಿಗೆ ಒಂದಾ ಅಥವಾ ವರ್ಷಕ್ಕೆ ಒಂದು?
ಮೂರು ವರ್ಷಕ್ಕೆ ಒಂದ್ಸಾರಿ ಬೆಡ್ಶೀಟ್ ಕೊಡೋದು.
ಮೂರು ವರ್ಷಕ್ಕೆ ಒಂದು
ಮೂರು ವರ್ಷಕ್ಕೆ ಒಂದ್ಸಾರಿ ಬೆಡ್ಶೀಟ್
ಕೊಟ್ಟಿಲ್ಲ. ಟವೆಲ್ ಎಲ್ಲ
ಟವೆಲ್ಲು ಕೊಟ್ಟಿಲ್ಲ ಮೇಡಮ್. ಬಟ್ ಏನಾಗುತ್ತೆ ಅಂದರೆ ನಮಗೆ ಆ ಕೊರೋನಾ ಟೈಮಲ್ಲಿ ಸ್ವಲ್ಪ ಸಪ್ಲೈ ಆಗಿತ್ತು.
ಸರಿ ಸರಿ, ಹಾಂ ಹಾಂ,
ಅದನ್ನು ಉಳಿಸ್ಕೊಂಡಿದ್ದು ಈ ವರ್ಷಕ್ಕೆ
ಕೊಡ್ತಿದ್ದೀರ ಎಲ್ಲ. ಬಟ್ ಇದು ಮಂತ್ಲಿ ಕೊಬ್ಬರಿ ಎಣ್ಣೆ ಎಲ್ಲ ಇರುತ್ತಲ್ಲ, ಕೊಬ್ಬರಿ ಎಣ್ಣೆ, ಬಾಚಣಿಗೆ ಅದೆಲ್ಲ.
ಕಿಟ್ಟು ಮಂತ್ಲಿ ಕೊಡ್ತೀವಿ. ಹಾಂ, ಅದರಲ್ಲೇ ಇರುತ್ತೆ.
ಸೋಪು, ಮೈ ಸೋಪು
ಹೌದು, ಅದು ಅದೊಂದು ಕಿಟ್ಟೇ ಬರುತ್ತೆ. ಆ ಕಿಟ್ಟು ಒಂದೊಂದು ಕೊಟ್ಬಿಡ್ತೀವಿ ತಿಂಗಳಿಗೆ.
ಕರೆಕ್ಟಾಗಿ ಸಿಗುತ್ತಾ ಟೈಮಿಗೆ ಸರಿಯಾಗಿ?
ಹಾಂ, ಒಂದನೇ ತಾರೀಕು ಕೊಟ್ಬಿಡ್ತೀವಿ ಒಂದು.
ಅದರ್ವೈಸ್
ಇದೆಯಾ?
ಅಲ್ಲ, ಬಟ್ ಹಿಂಗಿದ್ರು ನೀವುಗಳು ಬ್ರಷ್ ಪೇಸ್ಟ್ ಎಲ್ಲ ಮನೇಲಿ ತರ್ತೀರಲ್ಲ ಅಲ್ಲ, ಅಕಸ್ಮಾತ್ ಅದು ಕೊಡೋ ತಡ ಆದರೆ ಹಲ್ಲುಜ್ದಂಗೆ ಇರೋಕ್ಕಾಗತ್ತಾ ಅಲ್ವಾ?
ನಾನ್ ವೆಜ್ ಎಲ್ಲ ಬರುತ್ತೆ ಸಿಗುತ್ತಾ? ಊಟ ನಾನ್ ವೆಜ್ ಎಲ್ಲ ಕೊಡ್ತಾ ಇದ್ದಾರಾ? ಕೊಡ್ತಾರಾ?
ಎಷ್ಟು ಸತಿ ವಾರಕ್ಕೆ? ಸಂಡೇ? ಸಂಡೇ. ಬೇರೆ ದಿನ ಎಲ್ಲ ಅನ್ನ ಸಾರು. ಒಬ್ರೊಬ್ರೆ ಮಧ್ಯಾಹ್ನ ಲಂಚ್.
ಕಾಮರ್ಸ್ ಅವ್ರು ಯಾರು?
Happy with the food? Spicy,
Commerce ಅವರು ಬರಲ್ಲ.
Commerce. ನಿಮ್ದು ಹೇಗಿದೆ ಅಮ್ಮ ಸಬ್ಜೆಕ್ಟ್? ಬಿ ಕಾಮಲ್ಲಿ ಏನೇನು ಏನೇನು ಓದ್ತಾ ಇದ್ದೀರಾ?
ಏನು ಸಬ್ಜೆಕ್ಟ್ ಇರ್ತಾವ ಬಿ ಕಾಮಲ್ಲಿ?
ಆಪ್ಷನ್ಸ್ ಏನು ಬಿ ಕಾಮಲ್ಲಿ?
ಬಿ ಕಾಮಲ್ಲಿ ಏನು ಸಬ್ಜೆಕ್ಟ್ ಇರ್ತವೆ?
ಏನು ಓದ್ತಾ ಇರೋದು ನೀವು? ಚೂಸ್ ಮಾಡ್ಕೊಂಡಿರೋದು ನೀವು ಕರೆಕ್ಟು, ಬಟ್ ಯಾವ ಸಬ್ಜೆಕ್ಟ್?
ಸಬ್ಜೆಕ್ಟ್ ಯಾವುದು?
ಸಬ್ಜೆಕ್ಟ್.
ಮೇಡಮ್, ನೀವು ಏನು ಸ್ಟಡಿ ಮಾಡ್ತೀರಾ ಅದನ್ನೇ ಹೇಳಿ.
ಹೆಸ್ ಹೆಸರು ಹೇಳಮ್ಮ, ಸಬ್ಜೆಕ್ಟ್.
ಯಾವ ಸಬ್ಜೆಕ್ಟ್ ಇದಾವೆ ಹೇಳಿ.
ಎಷ್ಟು ಸಬ್ಜೆಕ್ಟ್ ಓದ್ಬೇಕಮ್ಮ ಫಸ್ಟ್ ಇಯರಲ್ಲಿ? ಯಾವ್ಯಾವು?
ಹೆಸರು ಹೇಳಮ್ಮ, ಫುಲ್ ಹೆಸರು ಹೇಳು.
ಓಕೆ. ಈಗ ಆಲ್ರೆಡಿ ಚೂಸ್ ಮಾಡ್ಬಿಟ್ಟಿದ್ದೀರಲ್ಲ, ಈಗ ಫಿಸಿಕ್ಸ್ ಮ್ಯಾಥ್ಸ್ ಚೂಸ್ ಮಾಡಿ, ನೀನು ಫಿಸಿಕ್ಸ್ ಕೆಮಿಸ್ಟ್ರಿ ಚೂಸ್ ಮಾಡಿದ್ಯಾ, ಸೊ ಬರಲ್ಲಲ್ಲ ಬೇರೆ ಸಬ್ಜೆಕ್ಟ್.
B S C ಅಂತ ಕೊಡ್ತಾರೆ, ಆಮೇಲೆ ಬಿ ಎಸ್ ಸಿ ಆನರ್ಸ್ ಅಂತ ಹಾಕ್ತಾರೆ
ಅದೇ ಫೋರ್ತ್ ಇಯರ್ಗೆ I think maybe honours
B S C honours
but they can wind up at third year also, they get a B S C.
third year
If you continue for the fourth year, you get that honours.
honours ಕೊಡ್ತಾರೆ, B S C honours, double degree ಅಂದ್ಬಿಟ್ಟು B S C honours ಕೊಡ್ತಾರೆ.
ಹ್ಮ್ ಹ್ಮ್ ಬಿಲ್ಡಿಂಗ್ ಅಲ್ಲಿ ಇದ್ದೀರಾ ಅಥವಾ ಬೇರೆ ಪಕ್ಕದ ರೂಮಲ್ಲಿ ಇದ್ದೀರಾ ಈಗ?
ಸರ್, ಇನ್ನೊಂದು ಅಷ್ಟೇ.
ಸೊ ಊಟ ಟೈಮ್ ಆಯ್ತಾ ಅಥವಾ ಎಷ್ಟು ಗಂಟೆಗೆ ಊಟ?
ಸ್ನ್ಯಾಕ್ಸ್ ಏನಿಲ್ಲ ಇವಾಗ.
ಸರ್, ಪೋಸ್ಟ್ ಸ್ನ್ಯಾಕ್ಸ್ ಇಲ್ಲ ಸರ್. ಮಧ್ಯಾಹ್ನ ಊಟ ಇರುತ್ತೆ ಸರ್, ಸಾಯಂಕಾಲ ಸ್ನ್ಯಾಕ್ಸ್ ಇಲ್ಲ.
ಕಾಫಿ ಟೀ
ಕಾಫಿ ಇವತ್ತೊಂದೇ.
ಟೀ ಕೊಡ್ತೀರಾ?
ಅರ್ಜುನ.
ಸ್ವಲ್ಪ ಎಲ್ಲರೂ ಲೇಟಾಗಿ ಬರ್ತಾರೆ ಮೇಡಮ್, ಆರು ಗಂಟೆ ಬಿಡುತ್ತೆ.
ಟೀ ಕೊಡ್ತೀರಾ ಅಷ್ಟೇ, ತಿಂಡಿ ಏನಿಲ್ಲ.
ಹಾಂ, ಇಲ್ಲ ಮೇಡಮ್, ಇಲ್ಲಿದೆ ತಿಂಡಿ.
ಸೊ ರಾತ್ರಿ ಕರೆಯುವಂಥ ಟೆಂಡರ್ ಅಂತ ಅಂದ್ಕೊಳ್ತೇನೆ ನಾನು. ಡಿ ಸಿ ಅವ್ರದ್ದು ಚೆಕ್ ಮಾಡ್ತೀನಿ. ಡಿ ಸಿ ಅವ್ರು ಇವತ್ತಿಲ್ಲ, ತರಬೇತಿಗೆ ಹೋಗಿದ್ದಾರೆ ಅವರು ಇವಾಗ ಆ್ಯಕ್ಚುಲಿ ಡೆಲ್ಲಿಗೆ ಏನೋ ಕರ್ತಾರೆ.
ಇ ಅವರು ಚೆಕ್ ಮಾಡಿ ಆಮೇಲೆ ಇದು
ಚೆಕ್ ಚೆಕ್ ಮಾಡಿ ಹೇಳ್ತಾ ಇರೋದು ನನಗೆ ಈಗ. ಬಟ್ ಅಲ್ಲಿ ಎಲ್ಲ ವ್ಯವಸ್ಥೆ ಇತ್ತು, ನಾವು ನೋಡಿದಾಗ ರೇಷನ್ ಸ್ಟಾಕ್ ಎಲ್ಲ ಇತ್ತು ಅವ್ರ ಹತ್ರ.
ಕೆಲವೊಂದು ಹಾಸ್ಟೆಲ್ಸಲ್ಲಿ ಹುಳು ಬಿದ್ದು ಹೋಗ್ತಾಯಿದೆ ಮೇಡಮ್ ರೇಷನಲ್ಲಿ.
ಬಟ್ ಈಗ ನಾವು ನೋಡಿದ್ವಿ, ಎಲ್ಲೂ ಕೂಡ ಆ ಥರ ಸಮಸ್ಯೆ ಕಾಣಿಸ್ಲಿಲ್ಲ, ಒಳ್ಳೆ ಕ್ವಾಲಿಟಿ ಇತ್ತು ಊಟ. ಸೊ ನೋಡಿದ್ವಿ ನಾವು ಅದು.
ಮತ್ತು ಹಾಸ್ಟೆಲಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ
ಬಟ್ ಏನಂತಂದರೆ ಸಮಸ್ಯೆ ಇದ್ದಾಗ ಸಪ್ಲೈಯರ್ ಸರಿ ಇಲ್ಲ ಅಂತಂದರೆ ಆ್ಯಕ್ಷನ್ ತೊಗೊಳ್ಬೇಕಾಗ್ತದೆ. ಸೊ ಅದನ್ನು ಇಟ್ಕೊಂಡು ಕೂತ್ಕೋಬಾರ್ದು. ನಮ್ಮ ಏನು ನಮ್ಮ ಇ ಓಸ್ ಇರ್ತಾರೆ, ಮತ್ತು ಅವರು ಅಥವಾ ಇವರು ಜಿಲ್ಲಾ ಮಟ್ಟಕ್ಕೆ ವರದಿ ನೀಡಬೇಕಾಗ್ತದೆ. ಯಾಕಂದರೆ ಟೆಂಡರ್ ಇಲ್ಲೇ ಕೊಟ್ಟರು ಸ್ಥಳೀಯವಾಗಿ.
ಗುತ್ತಿಗೆದಾರರ ಜೊತೆಲಿ.
ಕೇಳಿದಂಗೆ ಮಕ್ಕಳಿಗೆ ನಾವು ಮಾತಾಡಿದ್ವಿ ನೇರವಾಗಿ, ಮಕ್ಳಿಗೇನೆ. ಮಕ್ಕಳು ಎಲ್ಲ ಕ್ವಾಲಿಟಿ ಆಫ್ ಊಟದ ಬಗ್ಗೆ ಯಾರೂ ಸಮಸ್ಯೆಗಳಿದೆ ಅಂತ ಹೇಳಿಲ್ಲ. ಬಟ್ ನೀವೇನು ಹೇಳ್ತಾ ಇದ್ದೀರಾ ಅದನ್ನು ಚೆಕ್ ಮಾಡಲಿಕ್ಕೆ ಸಿ ಒ ಇದ್ದಾರೆ. ನೀವು ಅದು ಯಾವ್ದು ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಅದನ್ನು ಚೆಕ್ ಮಾಡ್ತಾರೆ. ನಾವು ಅದೇ ನಾನು ಹೇಳಿದಾಗೇನೆ ಆ ಸಂಬಂಧಪಟ್ಟ ಕಾರ್ಯದರ್ಶಿಯವ್ರ ಗಮನಕ್ಕೆ ತರ್ತೇವೆ. ಇವಾಗ ಹೋಗಿದ ತಕ್ಷಣ ರಿಪೋರ್ಟ್ ಮಾಡ್ತೇವೆ. ಸೊ ಅವ್ರು ಆ್ಯಕ್ಷನ್ ತಗೊಳ್ತಾರೆ ಅದ್ರ ಬಗ್ಗೆ. ಆ್ಯಂಡ್ ಅದನ್ನು ಚೀಫ್ ಸೆಕ್ರೆಟರಿ ಮಟ್ಟದಲ್ಲಿ ಮತ್ತು ಸಚಿವರ ಮಟ್ಟದಲ್ಲಿ ಮತ್ತು ಮುಖ್ಯಮಂತ್ರಿ ಮಟ್ಟದಲ್ಲೂ ರಿವ್ಯೂ ಆಗುತ್ತೆ ಅದು ಆಮೇಲೆ. ಸೊ ಆವಾಗ ಪರಿಹಾರ ಆಗ್ತದೆ. ಯಾವ ಸಮಸ್ಯೆಗಳು ಇಲ್ಲಿ ಕಂಡು ಬಂದಿದ್ದಾವೆ ಅದ್ರ ಪರಿಹಾರ ಆಗುತ್ತೆ. ಪ್ಲಸ್ ಒಂದೇ ಪೋರ್ಟಲ್ ಇರೋದ್ರಿಂದ ಎಲ್ಲ ಇಲಾಖೆ ಕಾರ್ಯದರ್ಶಿಗಳಿಗೂ ಈಸಿ ಆಗುತ್ತೆ. ಅವ್ರವ್ರ ಇಲಾಖೆದು ಏನೇನು ಸಮಸ್ಯೆಗಳು ಬರ್ತಾ ಇದೆ ಅಂತ ನೋಡಲಿಕ್ಕೆ ಅನುಕೂಲ ಆಗುವಂಥ ರೀತಿಯಲ್ಲಿ ಒಂದು ಪೋರ್ಟಲ್.